ರಾಜಕೀಯದ ಒಂದು ದೊಡ್ಡ ಸಾಧನೆ ಏನಪ್ಪ ಅಂತಂದರೆ ಅದು ಮನೆ ಮನೆಗಳನ್ನು ಪ್ರವೇಶ ಮಾಡಿದೆ. ಮನೆ ಮನೆಗಳಲ್ಲೂ ಕೂಡ ಬೇರೆ ಬೇರೆ ಪಕ್ಷದ ಸದಸ್ಯರುಗಳಿದ್ದಾರೆ, ಸಂಬಂಧಿಕರು ಅನ್ನುವಂಥವ್ರು ದೂರ ಆಗಿದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಗುಂಪುಗಳು ಸೃಷ್ಟಿಯಾಗಿವೆ, ಹೊಡೆದಾಟ ಬಡದಾಟಗಳಾಗ್ತಾ ಇವೆ. ಅಷ್ಟೇ ಅಲ್ಲ, ನಮ್ಮ ರೈತರು, ನಮ್ಮ ಬಡವರು ಮನೆ ಮಠಗಳನ್ನು ಮಾರಾಟ ಮಾಡ್ಕೊಳ್ಳುವಷ್ಟರ ಮಟ್ಟಿಗೆ ಹೋಗಿದ್ದಾರೆ. ಯಾವನ್ ಗೆದ್ರೇನು, ಯಾವನ್ ಸೋತ್ರೇನು, ಇವ್ರಿಗೆ ಏನು ಹೇಳಿ, ಇವರು ಜೋಡೆತ್ತುಗಳನ್ನು ಇಟ್ಟುಬಿಡೋದು, ಯಾವುದೋ ಹೊಲನೇ ನಾನು ಇಡ್ತೀನಿ ಅನ್ನೋದು, ಲಕ್ಷ ಲಕ್ಷ ಇಡ್ತೀವಿ ಅನ್ನೋದು, ಕೋಟಿ ಕೋಟಿ ಈ ರೀತಿಯಲ್ಲಿ ಈಗ ಬೆಟ್ಟಿಂಗ್ ದಂಧೆ ನಡೀತಾ ಇದೆ ಮೂರೂ ಕ್ಷೇತ್ರಗಳಲ್ಲಿ. ಅಂದರೆ ಅದು ಶಿಗ್ಗಾವಿ ಆಗಿರ್ಬೋದು, ಚನ್ನಪಟ್ಟಣ ಆಗಿರ್ಬೋದು, ಈ ಕಡೆಗೆ ಬಳ್ಳಾರಿ ಆಗಿರ್ಬೋದು, ಮೂರೂ ಕಡೆಗೆ. ನಾಳೆ ಉಪಚುನಾವಣೆ ಫಲಿತಾಂಶ ಬರುತ್ತೆ. ಆದರೆ ಇಲ್ಲಿ ನೋಡಿ ಆಗಿರೋದು, ಯೋಗೀಶ್ವರ್ ಗೆಲ್ತಾರ, Nikhil Kumaraswamy ಗೆಲ್ತಾರ? ಶುರುವಾಗಿದೆ ಪೈಪೋಟಿ. ಕೋಟಿ ಕೋಟಿ ಬೆಟ್ಟಿಂಗ್ ದಂಧೆ ನಡೆದಿದೆ 2 ದಿನದಲ್ಲಿ. ಜಮೀನು, ಕಾರು, ಆಭರಣ ಸೇರಿದಂತೆ ಹಣವನ್ನು ಕೂಡ ಬೆಟ್ಟಿಂಗಿಗೆ ತೊಡಗಿಸಲಾಗಿದೆ. ರಾಮನಗರ ಅಷ್ಟೇ ಅಲ್ಲ, ಮದ್ದೂರು, ಮಂಡ್ಯ ಇಲ್ಲೆಲ್ಲ ಕಡೆ ಕೂಡ ನಡೀತಾ ಇದೆ. ಯಾರು ಗೆಲ್ತಾರೆ ಅನ್ನೋದ್ರ ಬಗ್ಗೆ, ಯಾರು ಗೆದ್ರೆ ಅವ್ರಿಗೆ ಏನು ಹೇಳಿ, ಏನಾದರೂ ಹೊರಸ್ಕೊಡ್ತಾರೆ ನಿಮಗೆ ಯಾರಾದರೂ ಗೆದ್ದಿರುವಂಥವ್ರು? Nikhil Kumaraswamy ಅವರ ಮೇಲೆ ಹೆಚ್ಚಿನ ಒಲವಿದೆ. 2 ದಿನದ ಹಿಂದೆ ಕಾಂಗ್ರೆಸ್ ಅಭ್ಯರ್ಥಿ CP Yogeshwar ಪರ ಒಲವಿತ್ತು. ಆದರೆ ಈಗ ಎಕ್ಸಿಟ್ ಪೋಲ್ ವಿವರಗಳು ಅದನ್ನೆಲ್ಲ ನೋಡಾದ ಮೇಲಿಂದ ಒಂದಷ್ಟು Nikhil Kumaraswamy ಅವರ ಕಡೆಗೇನೆ ಹೆಚ್ಚಿನ ಒಲವು ಎದ್ದು ಕಾಣ್ತಾ ಇದೆ. ಹೀಗಾಗಿನೇ ಬೆಟ್ಟಿಂಗ್ ಭರಾಟೆ ಬಲು ಜೋರಾಗಿದೆ. ನೋಡಿ, ನಾನು ಅದನ್ನು ಹೇಳ್ತಾ ಇದ್ದೆ, ಜಮೀನಿಗೆ ಜಮೀನನ್ನೇ ಇಟ್ಬಿಡೋದು, ಕಾರಿಗೆ ಕಾರನ್ನೇ ಇಡೋದು, ಮನೆಯಲ್ಲಿ ಹೆಣ್ಮಕ್ಳುಗಳ ಆಭರಣಗಳನ್ನು ಇಟ್ಬಿಡೋದು, ಇದೇನಿದು? ಯಾರು ಗೆದ್ರೆ ನಿಮಗೆ ಏನು ಹೇಳಿ, ಏನು ಹೊರಸ್ಕೊಡ್ತಾರೆ ನಿಮಗೆ? ಅದಕ್ಕೆ ನಾನು ಹೇಳ್ತಾ ಇದ್ದೆ, ಈ ರಾಜಕಾರಣ ಅನ್ನೋದು ಹಳ್ಳಿ ಹಳ್ಳಿ ಪ್ರವೇಶ ಮಾಡ್ತು, ಗ್ರಾಮ ಗ್ರಾಮಗಳನ್ನು ಪ್ರವೇಶ ಮಾಡ್ತು, ಮನೆ ಮನೆಯನ್ನು ಪ್ರವೇಶ ಮಾಡ್ತು, ಮನೆಯಲ್ಲೇ ಗುಂಪುಗಳನ್ನು ಸೃಷ್ಟಿ ಮಾಡ್ತು. ಇನ್ನು ಮನೆ ಮಠ ಮಾರ್ಕೊಳ್ಳೋದೊಂದು ಬಾಕಿ ಇದೆ. ಬನ್ನಿ, ನಮ್ಮ ಪ್ರತಿನಿಧಿ ಸೈಯದ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ ಚನ್ನಪಟ್ಟಣದಿಂದ. ಸೈಯದ್, ಏನಿದು ನಾವು ನೋಡ್ತಾ ಇದ್ದೀವಿ, ಈ ಬೆಟ್ಟಿಂಗ್ ಅನ್ನುವಂಥದ್ದು ಇದೆಯಲ್ಲ, ನಾನು ಅದಕ್ಕೆ ಹೇಳ್ತಾ ಇದ್ದೆ, ಯಾರು ಗೆದ್ರಿ ಅವ್ರಿಗೆ ಏನಾಗಬೇಕು ಹೇಳಿ, ಯಾರು ಹೊರಸ್ಕೊಡ್ಬೇಕು ಇವರಿಗೆ, ಯಾಕಿಂತ ಹುಚ್ಚಾಟಗಳನ್ನ ಮಾಡ್ತಾರೆ ಜನಗಳು. ಜೊತೆಗೇನು ಅಂದರೆ ಈ ಹೊಲಕ್ಕೆ ಹೊಲನೇ ಇಟ್ಬಿಡೋದು, ಜೋಡೆತ್ತು ಜೋಡೆತ್ತನ್ನೇ ಇಟ್ಬಿಡೋದು, ಆಭರಣಗಳನ್ನು ಇಡುವಂಥದ್ದು, ನಗದಿಡುವಂಥದ್ದು, ಏನಿದು ನಡೀತಾ ಇದೆ? ಏಕೆಂದರೆ ನಾವು ನೋಡ್ತಾ ಇದ್ದೀವಿ, 2 ದಿನದ ಹಿಂದೆ ಒಲವು ಬೇರೆ ಕಡೆಗಿತ್ತು, ಈಗ ಒಲವು ಬೇರೆಯವರ ಕಡೆಗಿದೆ ಅನ್ನುವಂಥದ್ದು. ಒಲವು ಯಾರ ಕಡೆಗಾರ ಇರಲಿ, ತಮ್ಮ ಊಟ ಕೊಡ್ತಿರುವಂಥ ಈ ಭೂಮಿನ ಮನೆನ ಕಳ್ಕಬಾರ್ದಲ್ಲ. ಏನು ನಡೀತಾ ಇದೆ ಚನ್ನಪಟ್ಟಣದಲ್ಲಿ?
ಖಂಡಿತವಾಗ್ಲೂ ರಂಗನಾಥ್, ಯಾವ ಲೆಕ್ಕದಲ್ಲಿ ರಾಜಕೀಯ ನಾಯಕರು ಈ ಒಂದು ಉಪಚುನಾವಣೆಯನ್ನ ಪ್ರತಿಷ್ಠೆಯಾಗಿ ತಗೊಂಡುಕೊಂಡಿದ್ದಾರೋ ಅದರ ಜೊತೆಗೆ ಮುಖಂಡರು ಕೂಡ, ರಾಜಕೀಯ ಮುಖಂಡರು ಕೂಡ ಅದೇ ಚುನಾವಣೆಯನ್ನು ಬಹಳಷ್ಟು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವಂಥದ್ದು. ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಕಳೆದುಕೊಂಡಂತಹ ವರ್ಚಸ್ಸು ಮತ್ತು ಸಂಪತ್ತು ಏನಿದೆ, ಈ ಬಾರಿ ಯೋಗೇಶ್ವರ ಅವರಿಗೆ ಬೆಟ್ಟಿಂಗ್ ಕಟ್ಟುವ ಮುಖಾಂತರ ವಾಪಸ್ ಪಡೆದುಕೊಳ್ಳೋಣ ಅಂತ ಕಾಂಗ್ರೆಸ್ನ ಪರವಾಗಿರುವಂತಹ ಕೆಲವೊಂದಿಷ್ಟು ಮುಖಂಡರು ಮಾಡ್ತಾ ಇದ್ದಾರೆ. ಈಗ ಎಕ್ಸಿಟ್ ಪೋಲ್ ಬಳಿಕ ಬಹಳಷ್ಟು ಅದಲು ಬದಲಾವಣೆಗಳಾಗಿರುವಂಥದ್ದು. ಮಾರುಕಟ್ಟೆಯಲ್ಲಿ ಅಂದ್ರೆ ಈ ಸಟ್ಟ ಬಾಜಾರ್ ಅಂತ ಏನು ಕರಿತೀವಿ ನಾವು, ಆ ಬೆಟ್ಟಿಂಗ್ ಮಾರುಕಟ್ಟೆಯಲ್ಲಿ ಬಹಳಷ್ಟು ದೊಡ್ಡ ಮಟ್ಟದ ಒಂದು ಚರ್ಚೆ ಈಗಾಗಲೇ ಶುರುವಾಗಿರುವಂಥದ್ದು. ಕೋಟ್ಯಾಂತರ ರೂಪಾಯಿ ಈಗ ಹಣವನ್ನು ಈಗ ಮಾರುಕಟ್ಟೆಯಲ್ಲಿ ಕಟ್ಟಲಾಗಿದೆ. ಎಕ್ಸಿಟ್ ಪೋಲ್ ಬಳಿಕ Nikhil Kumaraswamy ಪರವಾಗಿ ಜಾಸ್ತಿ ಜನ ಕಟ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಯಾವ ತರ ಗಮನ ಹರಿಸೋದು ಅಂಶ ಅಂತಂದ್ರೆ, ಕಾಂಗ್ರೆಸ್ಸಿನ ಕೆಲವೊಂದಿಷ್ಟು ಜನ ಒಲವಿರೋರು ಈಗ Nikhil Kumaraswamy ಪರ ಕಟ್ತಾ ಇದ್ದಾರೆ. ಯಾಕಂತಂದ್ರೆ ಕಳೆದ ಬಾರಿ ಕಳೆದುಕೊಂಡಿರುವಂತಹ ಹಣವನ್ನು ಇಲ್ಲಿ ಬೇಕಾದ್ರೂ ಗಳಿಸ್ಕೋಬಹುದು ಅನ್ನುವಂಥ ನಿಟ್ಟಿನಲ್ಲಿ ಅದರಲ್ಲಿ ಹಣ, ಅಂತಸ್ತು, ಆಭರಣ, ಹೊಲ, ಪ್ರತಿಯೊಂದು ಕುರಿ ಕೋಳಿಯನ್ನು ಕೂಡ ಬಿಡಲಾರ್ದಂತಹ ಒಂದು ಈ ಮಾರುಕಟ್ಟೆ ಈಗ ಸೃಷ್ಟಿಯಾಗಿರುವಂಥದ್ದು. ಚನ್ನಪಟ್ಟಣ ಮಾತ್ರವಲ್ಲ, ಚನ್ನಪಟ್ಟಣ ಹೊರತುಪಡಿಸಿದಂತೆ ಮಂಡ್ಯ, ಮದ್ದೂರು ಮತ್ತು ಬೆಂಗಳೂರಿನಲ್ಲಿ ಬಹಳಷ್ಟು ಕೋಟ್ಯಾಂತರ ರೂಪಾಯಿ ಈ ಒಂದು ದಂಧೆ ಏನಿದೆ ಈಗಾಗಲೇ ಶುರುವಾಗಿರುವಂಥದ್ದು. ಯಾರು ಗೆಲ್ತಾರೆ ಅನ್ನೋದು ಇನ್ನೇನು 24 ತಾಸಿದೆ, ಆದರೂ ಕೂಡ ಆ ತೀವ್ರತೆ ಏನಿದೆ ಈಗ ಜಾಸ್ತಿ ಪಡೆದುಕೊಂಡಿರುವಂಥದ್ದು. ಒಂದು ಲೆಕ್ಕದಲ್ಲಿ Nikhil Kumaraswamy ಅವರ ಪರವಾಗಿ 1 to double type ನೀವು ಹೇಳಿದ ಹಾಗೆ ಜಾಸ್ತಿ ಮಾರುಕಟ್ಟೆ ಈಗ ಸೃಷ್ಟಿಯಾಗಿರುವಂಥದ್ದು. ಆ ಬೆಟ್ಟಿಂಗ್ ದಂಧೆ ಕೂಡ ನಡೀತಾ ಇರುವಂಥದ್ದು. ರಂಗನಾಥ್.
ಓಕೆ, ಏನು ಕರ್ಮ ಇದು ನಿಜಕ್ಕೂ. ಈ ರೀತಿ ಬೆಟ್ಟಿಂಗ್ ಮಾಡ್ತಾ ಹೋಗ್ಬಿಟ್ರೆ ಗತಿ ಏನಾಗಬೇಕು ನೋಡಿ. ಒಂದು ಸಂಗತಿನ ನಾವಿಲ್ಲಿ ಗಮನ ಇಟ್ಟು ನೋಡಬೇಕು. CP Yogeshwar 2 ಸರಿ ಸೋತಿದ್ದಾರೆ, ಈ ಕಡೆ Nikhil Kumaraswamy 2 ಸರಿ ಸೋತಿದ್ದಾರೆ. ಇಬ್ಬರಿಗೂ ಕೂಡ ಗೆಲುವು ತುಂಬ ಅನಿವಾರ್ಯ. ಆದರೆ ಒಂದು ಸಂಗತಿ, ಬೆಟ್ಟಿಂಗ್ ಇಡುವಂಥವ್ರನ್ನ ನೀವು ಜ್ಞಾಪಕ ಇಟ್ಕೊಳ್ಳಿ. ಇನ್ನೂ 2 ಚುನಾವಣೆ 3 ಚುನಾವಣೆ ಸೋತರೂ ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡುವಷ್ಟು ಶಕ್ತಿ ನಿಖಿಲ್ ಕುಮಾರಸ್ವಾಮಿಗಿದೆ. ಇನ್ನೂ 3 ಚುನಾವಣೆ ಸೋತರೂ ಕೂಡ ಸ್ಪರ್ಧೆ ಮಾಡುವಂಥ ಶಕ್ತಿ ಈ ಯೋಗೀಶ್ವರ್ಗಿದೆ. ನಿಮಗೆಲ್ಲಿದೆ? ಇರೋದನ್ನೇನಾದರೂ ಭೂಮಿ ಕಳ್ಕೊಂಡ್ರೆ ಬಾಯಿಗೆ ಮಣ್ಣು ಹಾಕಬೇಕು ನೀವು. ಹೆಣ್ಣುಮಕ್ಕಳು ತುಂಬ ಜಾಗೃತವಾಗಿರಿ. ಗಂಡಸರು ಏನಾದರೂ ಹಿಂಗೆ ಮಾಡಿದ್ರೆ ತಲೆಗೆ ಮೊಟಕಿ, ಯಾಕಂದರೆ ನಾಳೆ ನಿಮ್ಮನ್ನು ಬೀದಿಗೆ ಬಿಟ್ಬಿಡ್ತಾರೆ ಈ ರೀತಿ ಜೂಜಾಡುವಂಥವ್ರು. ಬಹಳ ಹುಷಾರಾಗಿರಿ.